ಇನ್ಮೇಲೆ ಈ ಒಂದು ಚಾನಲಲ್ಲಿ ನನ್ನ ಮಾತೃಭಾಷೆಯಲ್ಲಿ ಕೂಡ ವಿಡಿಯೋ ಬಿಡಬೇಕಂತ ಹೇಳಿ ಡಿಸೈಡ್ ಮಾಡಿದ್ದೇನೆ. ಸೊ ಅದರ ಕುರಿತಾಗಿ ಇವತ್ತು ಮಾತಾಡ್ತಾ ಇದ್ದೇನೆ. ನಾನು ಇನ್ಮೇಲೆ ನನ್ನ ಮಾತೃಭಾಷೆಯಾದಂತಹ ತುಳು ಭಾಷೆಯಲ್ಲಿ ಕೆಲವೊಂದು ವೀಡಿಯೋಸ್ ಮಾಡಬೇಕಂತ ಇದ್ದೇನೆ. ಅಂದರೆ ನಾನು ಎಲ್ಲ ಒಂದು ವೀಡಿಯೋಸನ್ನು ಏನುಂಟು ನಾನು ಯೂಟ್ಯೂಬಲ್ಲಿ ತುಳು ಲ್ಯಾಂಗ್ವೇಜಲ್ಲೇ ಮಾಡೋದಿಲ್ಲ. ಸೊ ಕೆಲವೊಂದು ಇನ್ಫಾರ್ಮೇಷನ್ಸ್ ವೀಡಿಯೋಸ್ ಇರ್ಬೋದು, ಅಂದರೆ ಬೈಕ್ನ ಇನ್ಫಾರ್ಮೇಷನ್ಸ್ ಆಗಿರ್ಬೋದು, ವ್ಲಾಗ್ಸ್ ಆಗಿರ್ಬೋದು, ಅಥವಾ ಒಂದು ರಿವ್ಯೂ ವೀಡಿಯೋಸ್ ಆಗಿರ್ಬೋದು, ಇದನ್ನೆಲ್ಲ ನಾನು ಕನ್ನಡ ಲ್ಯಾಂಗ್ವೇಜಲ್ಲೇ ಮಾಡ್ತೇನೆ. ಸೊ ತುಳು ಲ್ಯಾಂಗ್ವೇಜಲ್ಲೇ ಮಾತಾಡುವಾಗ ನಾನೊಬ್ಬ ಕನ್ನಡದಲ್ಲಿ ಮಾತಾಡಿದರೆ ಅದು ಕರೆಕ್ಟ್ ಆಗೋದಿಲ್ಲ. ಸೊ ಅಷ್ಟೇ ರೀಸನ್, ಮತ್ತೇನಿಲ್ಲ. ಆಚೆ ತುಳು ಭಾಷೆಯನ್ನು ಕೂಡ ನಾನು ಬಿಟ್ಟಾಗ ಆಗೋದಿಲ್ಲ, ಈಚೆ ಕನ್ನಡ ಭಾಷೆಯನ್ನು ಕೂಡ ಬಿಟ್ಟಾಗ ಆಗೋದಿಲ್ಲ. ಒಂದು ದಕ್ಷಿಣ ಕನ್ನಡದ ಜನತೆ ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಅವರೆಲ್ಲ ಈ ಒಂದು ವಿಡಿಯೋಗೆ ಕಮೆಂಟ್ ಹಾಕಿ. Hi guys, welcome back to my YouTube channel Mister Streetpilot. ನಾನು ನಿಮ್ಮ ಪ್ಲೇಸ್ ಮಾತಾಡ್ತಾ ಇದ್ದೇನೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೇನೆ. ಇನ್ಮೇಲೆ ಈ ಒಂದು ಚಾನಲಲ್ಲಿ ನನ್ನ ಮಾತೃಭಾಷೆಯಲ್ಲಿ ಕೂಡ ವಿಡಿಯೋ ಬಿಡಬೇಕಂತ ಹೇಳಿ ಡಿಸೈಡ್ ಮಾಡಿದ್ದೇನೆ. ಸೊ ಅದರ ಕುರಿತಾಗಿ ಇವತ್ತು ಮಾತಾಡ್ತಾ ಇದ್ದೇನೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ಈ ಒಂದು ಚಾನಲ್ಗೆ ಹೊಸಬರಾಗಿದ್ದೀರಿ ಅವರೆಲ್ಲರೂ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನನ್ನು ಕೂಡ ಪ್ರೆಸ್ ಮಾಡಿ. ಸೊ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವೀಡಿಯೋಸ್ ಏನುಂಟು ಫಸ್ಟಿಗೆ ನಿಮಗೆ ನೋಟಿಫಿಕೇಷನ್ಸ್ ಮುಖಾಂತರ ಬರ್ತದೆ. ಆ್ಯಂಡ್ ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನೀವು ಮಾಡುವಂತಹ ಕಮೆಂಟ್ ಆಗಿರ್ಬೋದು, ಲೈಕ್ಸ್ ಆಗಿರ್ಬೋದು, ನನಗೆ ಇನ್ಮೇಲೆ ವೀಡಿಯೋ ಮಾಡೋದಕ್ಕೆ ಒಂದು ಖುಷಿ ಕೊಡ್ತದೆ. ಸೊ ವಿಷಯ ಏನಂತ ಹೇಳಿದರೆ, ನಾನು ಇನ್ಮೇಲೆ ನನ್ನ ಮಾತೃಭಾಷೆಯಾದಂತಹ ತುಳು ಭಾಷೆಯಲ್ಲಿ ಕೆಲವೊಂದು ವೀಡಿಯೋಸ್ ಮಾಡಬೇಕಂತ ಇದ್ದೇನೆ. ಸೊ ಯಾವುದೆಲ್ಲ ವೀಡಿಯೋಸ್ ನಾನು ತುಳು ಲ್ಯಾಂಗ್ವೇಜಲ್ಲಿ ಮಾಡ್ತೇನೆ ಆ್ಯಂಡ್ ಯಾವುದೆಲ್ಲ ನಾನು ಕನ್ನಡ ಲ್ಯಾಂಗ್ವೇಜಲ್ಲಿ ಮಾಡ್ತೇನೆ ಅಂತ ಹೇಳುವಂಥದ್ದನ್ನು ನಾನಿವತ್ತು ಕರೆಕ್ಟಾಗಿ ಹೇಳ್ತೇನೆ ನಿಮಗೆ. ಸೊ ಎಲ್ಲ ವೀಡಿಯೋಸ್ ನಾನು ತುಳು ಲ್ಯಾಂಗ್ವೇಜಲ್ಲೇ ಮಾಡೋದಿಲ್ಲ, ಕೆಲವೊಂದು ವೀಡಿಯೋಸ್ ಮಾತ್ರ ಮಾಡ್ತೇನೆ. ಸೊ ಯಾಕೆ ಮಾಡ್ತಾ ಇದ್ದೇನೆ, ನಾನು ತುಳು ಲ್ಯಾಂಗ್ವೇಜಲ್ಲಿ ಮಾಡುವಂತಹ ಉದ್ದೇಶ ಏನಂತ ಕೇಳಿ ನಿಮಗೆ ಆಗ್ತಾ ಇರ್ಬೋದು, ಕನ್ನಡದಲ್ಲೇ ಮಾಡ್ಬೋದಲ್ಲ, ತುಳುವಲ್ಲಿ ಯಾಕೆ ಮಾಡ್ತಾ ಇದ್ದಾನೆ ಅಂತ ಹೇಳುವಂತಹದ್ದು. ಬಟ್ ನಾನು ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ ಇರುವಂತಹ ಒಂದು ಟೈಮಲ್ಲಿ ಕೆಲವೊಬ್ಬರು ಯೂಟ್ಯೂಬಲ್ಲಿ ಆಗಿರ್ಬೋದು ಅಥವಾ ನನ್ನ ಇನ್ಸ್ಟಾಗ್ರಾಮ್ನ ಕಮೆಂಟಲ್ಲಿ ಅಥವಾ ಒಂದು ಮೆಸೇಜ್ ಡಿ ಎಮ್ ಮಾಡಿ ನನಗೆ ಹೇಳಿದ್ದಾರೆ ತುಂಬ ಜನ, ತುಳು ಲ್ಯಾಂಗ್ವೇಜಲ್ಲಿ ಕೂಡ ವೀಡಿಯೋಸ್ ಮಾಡಿ ಅಂತ ಹೇಳುವಂಥದ್ದು. ಸೊ ಆ ಒಂದು ಕಮೆಂಟ್ಸ್ ಅಥವಾ ಡಿ ಎಮ್ಸನ್ನು ನೋಡಿದ ಮೇಲೆ ನಾನು ನನ್ನ ಮಾತೃಭಾಷೆಯಲ್ಲಿ ಕೂಡ ವೀಡಿಯೋ ಮಾಡೋದು ಒಳ್ಳೆಯದಂತ ಹೇಳುವಂತಹದ್ದು ನನಗೆ ಅನ್ನಿಸ್ತು. ಸೊ ಆ ಒಂದು ರೀಸನಿಂದ ಇನ್ಮೇಲೆ ತುಳು ಲ್ಯಾಂಗ್ವೇಜಲ್ಲಿ ವೀಡಿಯೋಸ್ ಮಾಡಬೇಕಂತ ಹೇಳಿ ಡಿಸೈಡ್ ಮಾಡಿದ್ದೇನೆ. ಅಂದರೆ ನಾನು ಎಲ್ಲ ಒಂದು ವೀಡಿಯೋಸನ್ನು ಏನುಂಟು ನಾನು ಯೂಟ್ಯೂಬಲ್ಲಿ ತುಳು ಲ್ಯಾಂಗ್ವೇಜಲ್ಲೇ ಮಾಡೋದಿಲ್ಲ. ಸೊ ಕೆಲವೊಂದು ಇನ್ಫಾರ್ಮೇಷನ್ಸ್ ವೀಡಿಯೋಸ್ ಇರ್ಬೋದು, ಅಂದರೆ ಬೈಕ್ನ ಇನ್ಫಾರ್ಮೇಷನ್ಸ್ ಆಗಿರ್ಬೋದು, ವ್ಲಾಗ್ಸ್ ಆಗಿರ್ಬೋದು, ಅಥವಾ ಒಂದು ರಿವ್ಯೂ ವೀಡಿಯೋಸ್ ಆಗಿರ್ಬೋದು, ಇದನ್ನೆಲ್ಲ ನಾನು ಕನ್ನಡ ಲ್ಯಾಂಗ್ವೇಜಲ್ಲೇ ಮಾಡ್ತೇನೆ. ಸೊ ನಾನು ತುಳು ಲ್ಯಾಂಗ್ವೇಜಲ್ಲಿ ಮಾಡುವಂತಹ ವೀಡಿಯೋಸ್ ಯಾವುದೆಲ್ಲ ಅಂತ ಹೇಳಿದರೆ, ಒಂದು ಟ್ರಾವೆಲಿಂಗ್ ಆಗಿರ್ಬೋದು ಅಥವಾ ಒಂದು ಟ್ರಿಪ್ಸ್ ಆಗಿರ್ಬೋದು, ಈ ರೀತಿಯಾದಂತಹ ಒಂದು ವೀಡಿಯೋಸ್ ಇದ್ದರೆ, ಅಥವಾ ಒಂದು ಫ್ರೆಂಡ್ಸ್ ಜೊತೆ ನಾನು ಹೊರಗಡೆ ಹೋಗುವಾಗ ಯಾವುದಾದ್ರೂ ವೀಡಿಯೋಸ್ ಇದ್ದರೆ, ಇಂತಹದನ್ನೆಲ್ಲ ನಾನು ನನ್ನ ಮಾತೃಭಾಷೆಯಾದಂತಹ ತುಳು ಭಾಷೆಯಲ್ಲಿ ಮಾಡಬೇಕಂತ ಹೇಳಿ ಡಿಸೈಡ್ ಮಾಡಿದ್ದೇನೆ. ಅಂತಹ ಒಂದು ಟ್ರಾವೆಲಿಂಗ್ ವೀಡಿಯೋಸ್ ಎಲ್ಲ ನಾನು ಜಾಸ್ತಿ ಕನ್ನಡ ಭಾಷೆಯಲ್ಲಿ ಮಾತಾಡೋದಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ನನ್ನ ಹತ್ತಿರದಲ್ಲಿ ಫ್ರೆಂಡ್ಸ್ ಎಲ್ಲ ಏನಿದ್ದಾರೆ ಅವರು ತುಳು ಲ್ಯಾಂಗ್ವೇಜಲ್ಲೇ ಮಾತಾಡುವಾಗ ನಾನೊಬ್ಬ ಕನ್ನಡದಲ್ಲಿ ಮಾತಾಡಿದರೆ ಅದು ಕರೆಕ್ಟ್ ಆಗೋದಿಲ್ಲ. ಸೊ ಅಷ್ಟೇ ರೀಸನ್, ಮತ್ತೇನಿಲ್ಲ. ಆ್ಯಂಡ್ ನಾನು ಎಲ್ಲ ಸಾಧಾರಣ ಎಲ್ಲ ವೀಡಿಯೋಸ್ ಎಲ್ಲ ಕನ್ನಡದಲ್ಲೇ ಮಾಡ್ತೇನೆ. ಇಂತಹ ಟ್ರಾವೆಲ್ಸ್ ವೀಡಿಯೋಸ್ ಎಲ್ಲ ಇದ್ದರೆ ಏನು ಉಂಟು ಅದನ್ನು ಮಾತ್ರ ನಾನು ತುಳು ಲ್ಯಾಂಗ್ವೇಜಲ್ಲಿ ಮಾಡ್ತೇನೆ. ಸೊ ಅಲ್ಲಿಗೆ ಬ್ಯಾಲೆನ್ಸ್ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಆಚೆ ತುಳು ಭಾಷೆಯನ್ನು ಕೂಡ ನಾನು ಬಿಟ್ಟಾಗ ಆಗೋದಿಲ್ಲ, ಈಚೆ ಕನ್ನಡ ಭಾಷೆಯನ್ನು ಕೂಡ ಬಿಟ್ಟಾಗ ಆಗೋದಿಲ್ಲ. ಒಂದು ದಕ್ಷಿಣ ಕನ್ನಡದ ಜನತೆ ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಅವರೆಲ್ಲ ಈ ಒಂದು ವಿಡಿಯೋಗೆ ಕಮೆಂಟ್ ಹಾಕಿ ಈ ಒಂದು ವಿಡಿಯೋ ಹೇಗಿದೆ ಅಥವಾ ಇದರ ಮೊದಲು ಬಿಟ್ಟಿರುವಂತಹ ವಿಡಿಯೋಸ್ ಯಾವ ರೀತಿ ಇದೆ ಅಂತ ಹೇಳುವಂಥದ್ದನ್ನು ನೀವು ಒಂದು ಕಮೆಂಟ್ನ ಮುಖಾಂತರ ತಿಳಿಸಿ. ಎಷ್ಟಾದರೂ ಕೂಡ ತನ್ನ ಮಾತೃಭಾಷೆಯಲ್ಲಿ ಮಾತಾಡುವಾಗ ಬರುವಂತಹ ಕ್ಲಾರಿಟಿ ಏನುಂಟು ಅಥವಾ ಒಂದು ಆ ಒಂದು ಸ್ಪಷ್ಟತೆ ಇರ್ಬೋದು, ಬೇರೆ ಭಾಷೆಯಲ್ಲಿ ಮಾತಾಡಿದರೆ ಅಷ್ಟು ಕ್ಲಿಯರಾಗಿ ಬರಲಿಕ್ಕಿಲ್ಲ. ಸೊ ನಾನು ಈಗ ಕನ್ನಡ ಭಾಷೆಯಲ್ಲಿ ಮಾತಾಡುವಾಗ ನನ್ನ ಲ್ಯಾಗಿಂಗ್ ನೋಡಿರ್ಬೋದು ನೀವು, ನನ್ನ ಭಾಷೆಯಲ್ಲಿ ಆಗುವಂತಹ ಲ್ಯಾಗಿಂಗ್, ನನ್ನ ಉಚ್ಚಾರದಲ್ಲಿ ಆಗುವಂತಹ ಲ್ಯಾಗಿಂಗ್ ನೋಡಿರ್ಬೋದು ನೀವು. ಸೊ ಆ ಒಂದು ಲ್ಯಾಗ್ ಏನುಂಟು ನನ್ನ ಮಾತೃಭಾಷೆಯಲ್ಲಿ ಬರಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ. ಸೊ ದಿನನಿತ್ಯ ಆ ಒಂದು ಭಾಷೆಯನ್ನು ಯೂಸ್ ಮಾಡುವ ಕಾರಣದಿಂದ, ಆ್ಯಂಡ್ ನಾನು ಯಾವಾಗ ನಾನು ಟ್ರಾವೆಲಿಂಗ್ ವೀಡಿಯೋಸ್ ತುಳು ಲ್ಯಾಂಗ್ವೇಜಲ್ಲಿ ಮಾಡ್ತೇನೆ ಆಗ ತುಂಬ ಎಂಟರ್ಟೈನ್ಮೆಂಟ್ ಇರಲಿ ಅಂತ ಹೇಳುವಂತಹ ಒಂದು ಉದ್ದೇಶದಿಂದ ನಾನು ತುಳು ಲ್ಯಾಂಗ್ವೇಜಲ್ಲಿ ಮಾಡಬೇಕಂತ ಇದ್ದೇನೆ. ಸೊ ನನಗೆ ಎರಡು ಭಾಷೆಯ ಜನರೇನುಂಟು ನನಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಾರೆ. ಸೊ ಆ ಒಂದು ಉದ್ದೇಶದಿಂದ ಇನ್ಮೇಲೆ ಎರಡು ಲ್ಯಾಂಗ್ವೇಜಲ್ಲಿ ಕೂಡ ನಾನು ವೀಡಿಯೋಸ್ ಮಾಡಬೇಕಂತ ಹೇಳಿ ಡಿಸೈಡ್ ಮಾಡಿದ್ದೇನೆ. ಸೊ ಮಾಡಿದರೆ ಒಳ್ಳೆಯದಾ ಇಲ್ವಾ ಅಂತ ಹೇಳುವಂಥದ್ದನ್ನು ಕೂಡ ನೀವು ಕಮೆಂಟ್ನಲ್ಲಿ ತಿಳಿಸಿ. ನೀವು ಹೇಳಿದ ಮೇಲೆ ಮೋಡಿಫಿಕೇಷನ್ಸ್ ನನ್ನ ಚಾನಲಲ್ಲಿ ಮೋಡಿಫಿಕೇಷನ್ಸ್ ಮಾಡಬೇಕಂತ ಇದ್ದರೆ ಸೊ ಅದನ್ನೆಲ್ಲ ಮಾಡ್ತೇನೆ. ಡೈಲಿ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಡೇಟ್ ಕೊಡಬೇಕಂತ ಹೇಳಿದರೆ ನನಗೆ ಎರಡು ಲ್ಯಾಂಗ್ವೇಜ್ನ ಅವಶ್ಯಕತೆ ತುಂಬ ಇರ್ತದೆ. ಸೊ ಎಲ್ಲವನ್ನು ಕನ್ನಡ ಲ್ಯಾಂಗ್ವೇಜಲ್ಲಿ ಮಾಡಿದರೆ ನನಗೆ ಕಂಟೆಂಟ್ ಸಿಗೋದಿಲ್ಲ. ಸೊ ಕಂಟೆಂಟ್ನ ಒಂದು ವಿಷಯಕ್ಕೋಸ್ಕರ ಕೂಡ ಆಗಿರ್ಬೋದು ಈ ಒಂದು ಚೇಂಜಸ್. ಸೊ ನಾನು ತುಳು ಲ್ಯಾಂಗ್ವೇಜಲ್ಲಿ ವೀಡಿಯೋಸ್ ಮಾಡಿದರೆ ಡೈಲಿ ಅಪ್ಡೇಟ್ ಕೊಡುವಂತಹದ್ದು ನನಗೆ ಸಾಧ್ಯ ಆಗ್ತದಂತ ಅಂದ್ಕೊಂಡಿದ್ದೇನೆ. ಸೊ ಆ ಒಂದು ರೀಸನಿಂದ ಇನ್ನು ತುಳು ಲ್ಯಾಂಗ್ವೇಜಲ್ಲಿ ವೀಡಿಯೋಸ್ ಬಿಡಬೇಕಂತ ಇದ್ದಾನೆ. ಈ ಬೈಕಲ್ಲಿ ಎಲ್ಲಿಗಾದರೂ ಹೋಗ್ತಾವೇ ಇರ್ತೇನೆ ಹೋಗ್ತಾನೆ ಇರ್ತೇನೆ ಡೈಲಿ. ಸೊ ಆ ಟೈಮಲ್ಲೆಲ್ಲ ವೀಡಿಯೋಸ್ ಮಾಡಿ ಹಾಕ್ಬೋದು ನನಗೆ. ಆ್ಯಂಡ್ ಬೇರೆ ಯಾವುದೇ ರೀತಿಯಾದಂತಹ ಒಂದು ಬೈಕ್ನ ಪಾರ್ಟ್ಸ್ ಫಿಟ್ಟಿಂಗ್ಸ್ ಮಾಡುವಂಥದ್ದಾಗಿರ್ಬೋದು, ಅಂದರೆ ನನಗೆ ಗೊತ್ತಿರುವಂತಹ ಕೆಲವೊಂದು ಪಾರ್ಟನ್ನು ಫಿಟ್ಟಿಂಗ್ ಮಾಡುವಾಗ ಆಗಿರ್ಬೋದು, ಅಥವಾ ನಿಮಗೆ ಯಾವುದಾದ್ರೂ ಒಂದು ಬೈಕ್ನ ಇನ್ಫಾರ್ಮೇಷನ್ಸ್ ಕೊಡುವಂಥದ್ದಾಗಿರ್ಬೋದು, ಅಥವಾ ರಿವ್ಯೂಸ್ ಆಗಿರ್ಬೋದು. ಅಂದರೆ ಈಗ ಬೈಕ್ ನಾನು ಬೈಕ್ ರಿವ್ಯೂಸ್ ಮಾಡ್ತೇನೆ ಅಂತ ಹೇಳಿ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೆ. ನನಗೆ ಬೈಕ್ ಎಲ್ಲಿ ಕೂಡ ಸಿಗಲಿಲ್ಲ. ಆ್ಯಂಡ್ ಸಿಕ್ಕಿದರೆ ನಾನು ಎಲ್ಲವನ್ನು ಕೂಡ ನಾನು ರಿವ್ಯೂ ಮಾಡ್ತೇನೆ. ಆ್ಯಂಡ್ ಮೋಡಿಫಿಕೇಷನ್ಸ್ ಮಾಡಿರುವಂತಹ ಕೆಲವೊಂದು ಬೈಕನ್ನೆಲ್ಲ ನಾನು ಹುಡುಕಿಕೊಂಡಿದ್ದೇನೆ. ಆ್ಯಂಡ್ ಅವರ ಅವರ ಹತ್ರ ಕೇಳಿ ಈಗ ಅದನ್ನು ಈಗ ತಗೊಳ್ಬೇಕಷ್ಟೇ. ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷದ ವೀಡಿಯೋಸ್ ಎಲ್ಲ ಮಾಡಿ ನಾನು ಹಾಕ್ತೇನೆ. ಸೊ ಅದಕ್ಕೆ ನಿಮ್ಮ ಸಪೋರ್ಟ್, ಈಗ ನಾನು ಆಲ್ರೆಡಿ ಒಂದೆರಡು ಮೂರು ವೀಡಿಯೋ ಮಾಡೋದ್ರಲ್ಲಿ ನನ್ನ ನಿಮ್ಮ ಸಪೋರ್ಟ್ ನೋಡಿ ನನಗೆ ತುಂಬ ಖುಷಿಯಾಗಿದೆ. ಆಲ್ಮೋಸ್ಟ್ ಟೂ ತೌಸಂಡ್ ವ್ಯೂಸ್ ಎಲ್ಲ ಬಂದಿದೆ. ಟೂ ತೌಸಂಡ್ ವ್ಯೂಸ್ ಅಂತ ಹೇಳುವಂಥದ್ದು ಏನು ಕಮ್ಮಿ ವ್ಯೂಸ್ ಅಲ್ಲ. ನನಗೆ ನನ್ನ ಈ ಒಂದು ಚಾನಲ್ನ ಗ್ರೋತ್ ಆಗ್ತಾ ಇರುವಂತಹ ಈ ಟೈಮಲ್ಲಿ ಅದು ಒಂದು ಒಳ್ಳೆಯ ವ್ಯೂಸ್ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಒಳ್ಳೊಳ್ಳೆ ಕಂಟೆಂಟ್ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೇನೆ. ಸೊ ಇನ್ನು ಕಾಲೇಜೆಲ್ಲ ಸ್ಟಾರ್ಟ್ ಆಗ್ತದೆ. ಸೊ ಸ್ಟಾರ್ಟ್ ಆಗುವಂಥ ಟೈಮಲ್ಲಿ ಸ್ವಲ್ಪ ನನಗೆ ಸ್ಟ್ರಗಲ್ ಆಗ್ಬೋದು, ಬಟ್ ನಾನು ಯೂಟ್ಯೂಬ್ ಚಾನಲನ್ನು ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ವೀಡಿಯೋಸ್ ಅಪ್ಲೋಡ್ ಮಾಡೋದನ್ನು ಬಿಡೋದಿಲ್ಲ. ಸೊ ಅದೊಂದೇ ರೀಸನ್ಗೋಸ್ಕರ ನಾನಿನ್ನು ಎರಡು ಭಾಷೆಯಲ್ಲಿ ಮಾಡ್ತಾ ಇರುವಂತಹದ್ದು. ಸೊ ಏನೇ ಇದ್ದರೂ ಕೂಡ ಏನಾದರೂ ಇನ್ಫಾರ್ಮೇಷನ್ಸ್ ಬೇಕಂತ ಇದ್ದರೆ, ಬೈಕ್ನ ಬಗ್ಗೆ ಯಾವುದೇ ರೀತಿಯಾದಂತಹ ಇನ್ಫಾರ್ಮೇಷನ್ಸ್ ಬೇಕಂತ ಹೇಳಿದರೆ ಈ ಒಂದು ವಿಡಿಯೋದ ಕೆಳಗಿರುವಂತಹ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ಬೋದು. ನಾನು ಆ ಒಂದು ಕ್ವಶನ್ಗೆ ಕಮೆಂಟ್ನಲ್ಲೇ ಉತ್ತರ ಕೊಡೋದಕ್ಕೆ ಆದರೆ ಕಮೆಂಟ್ನಲ್ಲೇ ಉತ್ತರ ಕೊಡ್ತಾರೆ, ಅಥವಾ ಕಮೆಂಟ್ನ ಮುಖಾಂತರನೇ ನಾನು ಆನ್ಸರ್ ಕೊಡೋದಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ಅದನ್ನು ವಿಡಿಯೋದ ಮುಖಾಂತರ ಮಾಡಿಯೇ ಮಾಡ್ತೇನೆ. ಆ ಒಂದು ಕಮೆಂಟ್ಗೆ ಡೀಟೇಲ್ ಆಗಿ ಅಥವಾ ಒಂದು ಕ್ವಶನ್ಗೆ ಡೀಟೇಲ್ ಆಗಿ ನಾನು ಆನ್ಸರ್ ಕೊಟ್ಟೆ ಕೊಟ್ಟೆ ಕೊಡ್ತೇನೆ. ಸೊ ದಯವಿಟ್ಟು ಕಮೆಂಟ್ ಕೂಡ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಗಾಯ್ಸ್. ಬಾಯ್.